ಈಗ ಸಾಕಷ್ಟು ಯೋಗಿಗಳು ಸಂತರು ಮಹಾಪುರುಷರು ನಮ್ಮ ಭಾರತದಲ್ಲಿ ಬಂದು ತುಂಬ ಸಾಧನೆ ಮಾಡಿರೋ ದೊಡ್ಡ ದೊಡ್ಡ ತಪಸ್ವಿಗಳು ಜನಿಸಿ ಹೋಗವ್ರೆ ಸೊ ಇದರಲ್ಲಿ ನಾವು ಕೆಲವರು ಸಾಕಷ್ಟು ಪರಿಚಯ ಇರೋರು ತಗೊಂತೀವಿ ಅಂದರೆ ಸುಮಾರು ಹೆಸರುಗಳು ಬರ್ತವೆ ಅದರಲ್ಲಿ ನಾವು ಒಂದೊಂದಾಗಿದ್ದು ಎತ್ಕೊತ ಹೋಗೋಣ ಫಸ್ಟ್ ಈಗ ರಾಮಾನುಜಾಚಾರ್ಯರು ಅವರು ವಿಚಾರಗಳನ್ನ ಅವರು ಯಾವ ರೀತಿ ಒಂದು ಜನ್ಮ ಅವ್ರದ್ದು ಒಂದು ಸಿದ್ಧಿ ಸಾಧನೆ ಯೋಗ ಮತ್ತು ಏನೋ ಒಂದು ಇದಕ್ಕೋಸ್ ಉದ್ದೇಶಕ್ಕೋಸ್ಕರ ಅವ್ರದ್ದು ಜೀವ ಇಲ್ಲಿ ಭೂಮಿಯಲ್ಲಿತ್ತು ಅವ್ರ ವಿಚಾರಕ್ಕೆ ಬಗ್ಗೆ ತಿಳಿಸ್ಕೊಡಿ ರಾಮಾನುಜರ ಅಂತಂದ್ರೆ ಅವರು ಬ್ರಾಹ್ಮಣರು ಜಾತಿ ಅಂತ ಅವರು ವಿಶಿಷ್ಟ ಅದ್ವೈತ ಸಿದ್ಧಾಂತ ಪ್ರಚಾರ ಮಾಡಿದರು ಹೌದು ಅಲ್ಲಿ ವಿಶಿಷ್ಟ ಅದ್ವೈತ ಸಿದ್ಧಾಂತ ಈ ಮಧ್ವಾಚಾರ್ಯಕ್ಕಿಂತ ಸ್ವಲ್ಪ ಬದ್ಲಿ ಬರುತ್ತದೆ ಅವರು ಎಲ್ಲರನ್ನ ಸಮಾನವಾಗಿ ನೋಡ್ಬೇಕು ಅಂತ ಹೇಳಿದ್ರು ಅದೇ ಹೇಳಿಲ್ಲ ಹೌದು ಹೇಳ್ಯಾರ ಅವರು ಹಾಂಗ್ ಸಹಿತ ಹೇಳದೊಳಗ ಕೀಳು ಇರಲಿ ಮತ್ತೊಬ್ಬರಲ್ಲಿ ಯಾರು ಭಕ್ತಿಯಿಂದ ಬರ್ತಾರೆ ಅವ್ರು ಒಳಗಡೆ ಪ್ರವೇಶ ಕೊಡ್ರಿ ಅಂತ ಆಗಿನ ಟೈಮ್ ಹೇಳಿದ್ರು ಮತ್ತು ಆ ಪ್ರಕಾರ ಅವರು ಮತ್ತು ಆ ಟೈಪ್ ದೇವಸ್ಥಾನದಾಗ ಅವರಿಗೆಲ್ಲ ಪ್ರವೇಶ ಮಾಡಿ ಕೊಟ್ರು ಆಗಿನ ಟೈಮ್ನಾಗಿದ ಸಾವಿರ ವರ್ಷದ ಹಾಂ ರಾಮಾನುಜರು ಯಾರು ಅಂತಂದ್ರೆ

ಅದೇ ಆದಿಶೇಷನ ಏನೈತಿ ಮುಂದೆ ಬರುವಂತ ಕಲಿಯುಗದಾಗ ರಾಮಾನುಜ ಆಗಿಬಿಟ್ಟಿದ ರಾಮಾನುಜ ಅಂದ್ರೆ ಲಕ್ಷ್ಮಣನ ಅವತಾರನ ಅದು ಓಕೆ ರಾಮಾನುಜರದು ಹಿಂಗಾಗಿ ಅವರು ಏನೈತಿ ಶರೀರ ತೊಗೊಂಡು ಬಂದು ಇಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಮಾಡೋದು ಕಾರಣಕ್ಕೆ ಹುಟ್ಟಿದ್ರು ಅವರು ರಾಮಾನುಜರು ರಾಮಾನುಜಾಚಾರ್ಯರು ಅವ್ರ ಗುರುಗಳು ಯಾರಂದ್ರೆ ಯಾದವ್ ಪ್ರಕಾಶ್ರು ಅವ್ರ ಹತ್ರ ಅವರು ವಿದ್ಯಾಭ್ಯಾಸ ಮಾಡುವ ಸಲಾಗಿ ಕಂಚಿಗೆ ಹೋದ್ರು ಕಂಚೆ ಅಂದ್ರೆ ಈಗೇನಾಯ್ತಲ್ಲ ಕಂಚೆ ಅಲ್ಲಿ ಅವರು ಅದ್ವೈತ ಸಿದ್ಧಾಂತನ ಏನಪ್ಪಾ ಅಂದ್ರ ಶಂಕರಾಚಾರ್ಯ ಅದ್ವೈತ ಸಿದ್ಧಾಂತ ಅಭ್ಯಾಸ ಮಾಡಿದವರು ಮತ್ತ ಅದ್ವೈತ ಸಿದ್ಧಾಂತನ ಶಿಷ್ಯರಿಗೆ ಉಪದೇಶ ಮಾಡ್ತಿದ್ರು ಇವರು ಅವ್ರ ಹತ್ರ ಕಲಿಯಾಕೋದ್ರು ಕಲಿಯಾಕೋದಾಗ ಅವರು ಅದ್ವೈತ ವಿಚಾರ ಇವ್ರ ಮನ್ಸಿಗೆ ಹಿಡಿಸ್ಲಿಲ್ಲ ಸ್ವಲ್ಪ ಗುರು ಶಿಷ್ಯರಿಂದ ಸ್ವಲ್ಪ ಮಾತುಕತೆ ಆಗಕತ್ತಿದ್ರು ಇವರು ಮಾತಾಡುವಂತ ಒಂದು ಮಾತಿನ ಒಂದು ಇದಕ್ಕೆ ಅವ್ರಿಗೆ ಸ್ವಲ್ಪ ಗೊಂದಲ ಓಕೆ ಆಪೋಸಿಟ್ ಆಪೋಸಿಟ್ ಕಾಣಿಸ್ತಾ ಮಾತಾಡ್ತಾನ ಗುರು ಆದಂತ ಶಿಷ್ಯರ ಮಾಡ್ಬಿಟ್ಟ ಹಟ್ಟಿ ಕೆತ್ತಬ ಹಿಂಗಿರ್ತಿರ್ಬೇಕಾದ್ರೆ ಸರ್ತಿ ಏನಂತು ಕಂಚಿರಾಜನ ಮಗಳಿಗೆ ಬ್ರಹ್ಮ ರಾಕ್ಷಸ ಓಕೆ ಬ್ರಹ್ಮ ರಾಕ್ಷಸ ಬಿಡ್ಕೊಂಡಾಗ ಅಲ್ಲಿ ಇವರು ಯಾದವ್ ಪ್ರಕಾಶ್ ಏನಪ್ಪಾ ಅಂದ್ರೆ ಹ್ಯಾಂಗ ಅದ್ವೈತದ ಬಗ್ಗೆ ಎಲ್ಲ ಸಂಪೂರ್ಣ ಜ್ಞಾನಿತ್ತು ಹಂಗ ಮಂತ್ರ ತಂತ್ರ ಅಭ್ಯಾಸ ಮಾಡಿದ್ರು ಅಲ್ಲಿ ರಾಜ ಏನ್ ಮಾಡಿದ್ರು ಕಂಚಿ ರಾಜ ಆ ಭೂತ ಬಿಡ್ಸಕ್ ಮನೆಗೆ ಕರ್ಕೊಂಡೋದ ಅರಮನೆಗೆ ಅಲ್ಲಿ ಹೋಗಿ ಇವ್ರ ಮಂತ್ರ ಹೇಳಕತ್ತಿದ್ರು ಅದೇನ್ ಬಿಡ್ಲಿಲ್ಲ ಇವ್ರು ಏನ್ ಮಂತ್ರ ಅಂದ್ರೂ ಅದೇನು ಎಂದ್ಕೊಂಡ್ ಸರಿಲ್ಲ ಮುಂದ್ಕೊಂಡ್ ಸರಿಲಿಲ್ಲ ಅವಾಗ ಸುಮ್ಮನೆ ಕುಂತರ ಇವ್ರು ಏನ್ ಮಾಡಬೇಕಿದಂತ ಅವಾಗ ಅದು ಬ್ರಹ್ಮ ರಾಕ್ಷಸ ಮಾತಾಡಕು ನೀನು ಏನ ಬಂದು ನಾನು ಬಿಡಿಸ್ಬೇಕಂತ ಬಂದಿಯಲ್ಲ ನೀನು ಮಂತ್ರ ಅಂದ್ರೆ ಪಠಣ ಮಾಡ್ತೀಯಲ್ಲ ಮಾಡಿ ನೀನು ಇಲ್ಲಿವರೆಗೆ ಮಾಡ್ತಿದ್ದೀಮ ಇಲ್ಲೇ ಕುಂತ್ಕೊಂಡು ಮಾಡು ಮಾಡ ನಾನಂತೂ ಬಿಟ್ಟು ಹೋಗುದಲ್ಲ ಯಾಕಂದ್ರೆ ನೀ ಎಷ್ಟು ಪಂಡಿತ ಅದೇನೋ ಸಾವಿರ ಪಟ್ಟು ಪಂಡಿತ್ ನಾನು ಏನು ನಾನು ನೀ ಏನು ಬಿಡಿಸ್ತೀನಿ ಅಂತ ಹೇಳ್ತೀಯ ನೀ ಹಿಂದೆ ಅಂದಾಗ ಏನಿದ್ ಗೊತ್ತೇನಾ ಅಂತ ಏನಿದ್ಯಾ ನೀ ಹಿಂದೆ ದೊಡ್ಡ ಹಬ್ಬವು ಜಂಗಲ್ನಾಗ ಒಬ್ಬ ದೊಡ್ಡ ಬ್ರಹ್ಮತ್ವದ ಕಡೆ ಹೊಂಟಂಥ ಬ್ರಾಹ್ಮಣ ಯಾವುದೇ ಕಾರಣಕ್ಕೊಂದು ಗಿಡ ತಳ ಕುಂತ್ಕೊಂಡು ಊಟ ಮಾಡಿ ಕೈ ಹೋಗಿದ್ದ ಎಂಜಲ್ ನೀರು ಬಿದ್ದಿತ್ತಲ್ಲಿ ಅಲ್ಲಿ ಅದು ಹೆಬ್ಬಾವ್ ಏನಾಯ್ತು ನೀರಡಿಕೆ ಆಗಿ ಅಲ್ಲಿ ಇಲ್ಲೇ ತಿರ್ಗಾಡ್ಕೊಂತ ಬಂತು ನೀರು ಎಲ್ಲಿ ಸಿಗಲಿಲ್ಲ ಅದು ಇವಾಗ ಕೈ ತೊಳ್ಕೊಂಡು ನೀರು ಕೈಲಿನಾಗ ಅಲ್ಲಿ ಹೊಟ್ಟು ನಿಂತಿರ್ತವಲ್ಲ ನಿಂತಿರ್ತಾವಲ್ಲ ಅದ ನೇಕ್ಕೊಂತಾವ ಅದ ಈ ತಿಂದ ಪ್ರಭಾವದಿಂದ ನೀನು ಬ್ರಾಹ್ಮಣ ಆಗಿಬಿಟ್ಟಿದೆ ಎನ್ನೇನೋ ನಾನು ಬಿಡಿಸ್ತೇನ ಅಂತ ಹೇಳ್ತೇವೆ ಹ್ಞೂ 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 ಆಗಿಂದ ಮತ್ತು ಅವು ಗೊತ್ತಾಯ್ತಲ್ಲ ಹೌದು ತಾಯಿ ಏನಿದ್ದೆ ಅನ್ನೋದು ಹ್ಞೂ ಈಗ ಮತ್ತೆ ಮುಂದೆ ಇದು ಬಿಡೋದು ಹಂಗೆ ನಾನು ಹಿಂಗೆ ಬಂದ ನಾನು ಮರೀದು ಕಡಿಮೆ ಮಾಡ ಹ್ಞೂ ಒಂದು ಕೆಲಸ ಮಾಡೋ ನಿನ್ನ ಶಿಷ್ಯ ಅದ ರಾಮಾನುಜ ಅವನು ಕರೆದು ಅವನ ಕೈ ನಾನು ತಲೆ ನಾನು ತೆಲಿಮೆ ಗಿಡಿಸ್ಬಿಡು ಹ್ಞೂ ನಾನು ಬಿಟ್ಟು ಹೋಗ್ತೀನಿ ಹ್ಞೂ ಅಂಥೇಳಿ ಅದು ಹೇಳ್ತೀವಿ ಹ್ಞೂ ಇವಾಗ ಮತ್ತು ಮಲೆದ ತಾನು ಶಿಷ್ಯನ ಶಿಷ್ಯಾನ ಕಾರದ ರಾಮನಸ್ರನ್ನ ತಲೆ ಮೇಲೆ ಕೈ ಇಡ್ಸ ಕೂಡಲೆ ಅದು ಬಿಟ್ಟ ಹೋತು ಹ್ಞೂ ಹೆಸ್ರು ಮತ ಮತ್ತು ಯಾರದ ಯಾವುದೋ ಪ್ರಕಾಶರ್ದು ಬಂತು ಹೌದು ಆಮೇಲೆ ಇನ್ನೂ ಸ್ವಲ್ಪ ಹೊಟ್ಟೆ ಕಿಚ್ಚು ಹಚ್ಚ ಆತು ಹ್ಞೂ ನಾನಕಿನ್ನ ಇವ್ನು ಹೌದು ಇವ್ನು ಏನಾರ ಮಾಡಿ ಕೊಂದ ಹಾಕ್ಬೇಕಂತ ವಿಚಾರ ಮಾಡಾಕತ್ತಿ ಬಿಟ್ಟವ ಓಕೆ ಗುರು ಅದಾವ ಹ್ಞೂ ಇವ ಹತ್ತು ಮಂದಿಗೆ ಬೋಧನೆ ಮಾಡಾವ ಮತ್ತೆ ಹ್ಞೂ ಗುರು ಅಂತ ಹ್ಞೂ ಮುಂದೆ ಏನೈತಿ ನಾವೆಲ್ಲರೂ ಕಾಶಿ ಯಾತ್ರೆ ಮಾಡಿ ಹೊಟ್ಟರು ಕರ್ಕೊಂಡು ಅಂಟ ಕರ್ಕೊಂಡು ಹೋಗೋ ಮುಂದೆ ದಾರಿ ಒಳಗೂ ವಿಷ ಪ್ರಯೋಗ ಮಾಡಿ ಅವ್ನ ಕಲಾಸ್ ಮಾಡಿಬಿಡೋಣ ಅಂತ ಆಲೋಚನೆ ಮಾಡಿಕೊಂಡು ಹಂಗ ಒಂದು ಎಲ್ಲಿಂದ ಅದು ತಮಿಳ್ನಾಡಿನಿಂದ ಹಿಡ್ಕೊಂಡು ಕಾಶಿಗಂಟರು ನಡ್ಕೊಂಡು ಎಲ್ಲಿ ಹೋದ್ರಪ್ಪ ಅಂದ್ರೆ ಮಧ್ಯ ಪ್ರತಿ ಜಂಗಲ್ ಅವರು ತಮಿಳುನಾಡು ಕರ್ನಾಟಕದ ಆಟೆ ಮಹಾರಾಷ್ಟ್ರದ ಆಟೆ ಮುಂದ್ ಮಧ್ಯಪ್ರದೇಶ್ ಹೋಗ್ಬೇಕಲ್ಲ ಮಧ್ಯಪ್ರದೇಶ ಜಂಗಲ್ಗೆ ಹೋದ್ರು ತಿಂಗಳ ಗಟ್ಟಲೆ ಪ್ರಯಾಣ ಓಕೆ ಅಲ್ಲಿ ದೊಡ್ಡ ಜಂಗಲ್ ಐತಿ ಈ ಜಂಗಲ್ನಾಗ ಇವನ್ ಕಲಸ ಕಾಲಾಸ್ ಮಾಡೋಣ ಅಂದ್ರೆ ಇವನ್ ಮೇಲೆ ವಿಷ ಪ್ರಯೋಗ ಮಾಡಿ ಊರಾಗ ಕೇಳಿದ್ರ ಅಂದ್ರ ಯಾವ್ದೋ ಕಾಡ ಪ್ರಾಣಿ ತಿಂತ ಅಂತ ಹೇಳಿದ್ರೆ ಮುಗಿದ ಇಲ್ಲ ಎಲ್ಲೇ ಹೊರಗಡೆ ಹೋದಾಗ ಯಾವ್ದೋ ಪ್ರಾಣಿ ಹೇಳ್ಕೊಂಡು ಹೋಗೈತೆ ಮುಗಿತಲ್ಲ ಇದನ್ನ ಆಲೋಚನೆ ಮಾಡಿದವ ಅವ್ರ ಆಲೋಚನೆ ಮಾಡಿದ ಅದು ಇವಾಗ ವಿಷ ಪ್ರಯೋಗ ಮಾಡುವಂತ ವಿಚಾರ ಅವನ ಸಹಪಾಠಿ ಅವ್ನ ಸಂಬಂಧಕ್ಕೆ ಅವಾಗ ಗೊತ್ತಾಗ್ತದೆ ಅವಾಗ ಏನು ಮಾಡಿದ ಹಿಂಗ ಇದು ವಿಷ ಪ್ರಯೋಗ ಮಾಡ್ತಾರೆ ನೀನು ಏನು ಮಾಡಿ ಬೆಳಗಿನ ಟೈಮು ಆ ತಂಗಿ ತಗೊಂಡು ಹೊರಗಡೆ ಹೋಗಾರಲ್ಲ ಹಂಗೋದಾಗ ನೀನು ಅದನ್ನ ತೊಗೊಂಡು ಅತ್ತಾಗ ಹೋಗಿ ಬಾಳೆ ಬರ್ಬಾಡ ಬಿಟ್ಟು ಅಂದ್ರೆ ಇವತ್ತ ಪ್ರಯೋಗ ಐತೆ ಅದ್ರ ಸಲುವಾಗಿ ಏನು ಮಾಡು ಹೊರಗಡೆ ಹೋಗಿ ಅಲ್ಲಿಂದ ಹಂಗೆ ಹೋಗ್ಬಿಡು ಅತ್ತಾಗ ಇಲ್ಲಿ ಬರಬಾರ್ದು ನಮ್ಮ ಹತ್ರ ಅಂತ ಹೇಳಿದವ ಸೊ ಈ ಗುರುನ ಬಿಟ್ಬಿಡು ಇಲ್ಲಿ ಇವನ್ ಬಿಟ್ಬಿಡು ಗುರು ಮತ್ತೆ ಈ ಟೈಪ್ ಬುದ್ಧಿ ಐತೆ ಅಂದ್ರೆ ಗುಬಿ ಆ ಗುರು ಇವಾಗ ಹೌದು ಗುರು ಏನಪ್ಪ ಅದು ಏನು ಗುರು ಪದಕ್ಕನ ಏನಪ್ಪ ಅಂದ್ರೆ ಅದು ಇದಾದ್ರು ಹೌದು ಬಿಟ್ಟು ಬಿಟ್ಟ ಹ್ಞೂ ಬಿಟ್ಟು ಅದನ್ನು ತೊಗೊಂಡು ಹ್ಞೂ ಕೈ ಬಿಟ್ಟ ಅಲ್ಲಿ ಹ್ಞೂ ಕೈ ಬಿಟ್ಟು ಅಲ್ಲಿಂದ ಮುಂದಿನ ಕಾಸಿ ಕಡೆ ಹೋಗುವಂಗಿಲ್ಲ ಹ್ಞೂ ದಾರಿ ಗೊತ್ತಿಲ್ಲ ಹ್ಞೂ ಇವಾಗ ದಕ್ಷಿಣದ ಸೂರ್ಯ ಹೊತ್ತು ಹಣದ ಮುಣಗದ ನೋಡಕ ತಿನ್ನ ದಕ್ಷಿಣ ದಿಕ್ಕು ಈ ದಿಕ್ಕಿನ ಕಡೆ ಹೊಂಟ ನಡ್ಕೊಂತ ಅಂಟ ಹೊತ್ತು ಮುಣಗ ಹೊತ್ತಿಗೆ ಇನ್ನು ಕಾಡು ಪ್ರಾಣಿ ಅಂತೇಳಿ ಒಂದು ಜಂಗಲ್ನ ಒಂದು ಎತ್ತರ ಗಿಡ ಏರ್ಕುಂತ ಪ್ರಾಣಿ ಬರ್ತಿರ್ತಾವಲ್ಲ ಅದ್ರ ಕಾಯಸಿಕ್ರಂತು ಬೆಳಗ್ಗೆಲ್ಲ ಗಿಡ ಏರ್ಕೊಂತ ಕುಂತ ತಾಳಗಾಯಿ ಒಂದಿಬ್ರು ಗಂಡ ಅಂತ ಹೊಂಟಿಬ್ರು ಅವರು ಬೇಟೆ ಆಡ್ತಾರಲ್ಲ ಜಂಗಲ್ನ ಬೇಡ್ರಿ ಆ ವಯಸ್ಸಾಗಿದ್ರು ಅವ್ರು ನೋಡಿ ಹೇಳದ್ ತಾಳಕ ಎಲ್ಲಿ ಬಂಟ್ರಿ ಅಂದ್ರೆ ಅವ್ರು ಮುಂದೆ ಇದಕ್ಕಿನ ಯಾವ್ದೋ ಊರೈ ಹೊಂಟಿವ್ ನಾನು ಅಲ್ಲಿ ತನಕ ಬಿಟ್ಟು ಬಿಡುವ ಊರಿದ್ದಲ್ಲಿ ಸ್ವಲ್ಪ ಕಾಡ ಪ್ರಾಣಿ ಕಡಿಮೆ ಕಾಡ ಅಂತೇಳಿ ಅಂದಾಗ ಅವ್ರು ಕರ್ಕೊಂಡು ಹೊಂಟರು ರಾತ್ರಿ ನಮ್ಗೂಡು ಬರೋದ್ರ ನಾವು ರಾತ್ರಿ ಎಲ್ಲಿ ವಿಶ್ರಾಂತಿ ಮಾಡಂಗಿಲ್ಲ ನಡ್ಕೊಂತ ಬರ್ಬೇಕು ನಮ್ಮ ಊಡ ಓಕೆ ಅಂದ್ರು ಹಿಂಗ ಅಂದ ಅವ್ರುಗಳು ನಡ್ಕೊತ ನೆಡ್ಕೊಂತ ಹೊಂಟ ಲಾಸ್ಟ್ಗೆ ಬೆಳಗರೆಯಾಕೆ ಬಂತು ಬೆಳಗರಿಯಾಗ ಬಂದಾಗ ಅವ್ರು ಹೇಳಿದ್ರು ನಾವು ಮುಟ್ಟಬೇಕಾದಂಥ ಊರು ಬಂತು ಇನ್ನು ನೀನೇನು ಮಾಡೋ ಅಲ್ಲಿ ಮುಂದಗಡೆ ಎಲ್ಲ ಕಟ್ಟಡ ಕಾಣ್ತಾವಲ್ಲ ಅದು ಊರೈತಿ ಅಲ್ಲಿಗೆ ಹೋಗ್ಬಿಡ ಅಂತ ಹೇಳಿದ್ರು ಈ ಊರೇನು ಚಾರ್ಮ್ ಮತ್ತೆ ಇಲ್ಲೇ ದೇವ ಹೇಗಿದ್ರೆ ಇದು ಊರು ಬಂದೈತೆ ಇಲ್ಲೇ ಒಳ್ದು ಮುಂಜಾನೆ ಹೋದ್ರೆ ಅಂತ ಆಲೋಚನೆ ಮಾಡ್ಕೊಂಡು ಅಲ್ಲಿಗೆ ಹೋದ್ರ ಹ್ಞೂ ಅಲ್ಲಿಗೆ ಹೋದಾಗ ನೋಡಿದ್ರು ಅವೆಲ್ಲ ದೇವಸ್ಥಾನ ಊರೆಲ್ಲ ನೋಡಿದಂಗೆ ಐತೆ ಹ್ಞೂ ಮತ್ತಿದೇನಿದ್ರು ಆಮೇಲೆ ನಾನು ದೇವಸ್ಥಾನ ಐತೆ ಒಳಗಡೆ ಹೋಗಿ ಎಲ್ಲ ತಿರ್ಗಾ ನೋಡ್ರಿ ನಾನು ನೋಡಿದಂಗೆ ಐತೆ ಹ್ಞೂ ಆಮೇಲೆ ಮಂದಿ ಕೇಳಿದ್ರು ಅಲ್ಲಿ ಇದು ಏನು ಯಾವ ಊರು ಇದು ಎಲ್ಲ ನೋಡಿ ಹಂಗೈತಿ ಅಂತ ವಿಚಿತ್ರ ಅವ್ರು ಹೇಳಿದರು ನೀನು ಇಲ್ಲಿ ಇಂಥ ಗುರುಕುಲದಾಗ ಇಂಥ ಅವ್ರ ಹತ್ರ ಕಲಿಯಾಕಿದ್ದಲ್ಲ ಅಂತ ಮತ್ತೆ ಇದು ಯಾವ್ದು ಅಂದಾಗ ಇದು ತಮಿಳ್ನಾಡು ಕಂಚಿ ಬಿಟ್ಟು ಬಂದಿದ್ರಲ್ಲ ಓಕೆ ಇಲ್ಲಿಂದ ಅಲ್ಲಿಗೆ ಇದಾರೆ ತಿಂಗಳ ಹೋಗಿ ನಡ್ಕೊಂತ ಹಳ್ಳಿಗ ಒಂದ ರಾತ್ರಿ ಒಳಗೆ ಮಧ್ಯಪ್ರದೇಶದಿಂದ ಹಿಡ್ಕೊಂಡು ತಮಿಳ್ನಾಡಿಗೆ ಬರ್ಬೇಕಾದ್ರೆ ಅದು ಒಂದ ರಾತ್ರಿ ಒಳಗ ಹೆಂಗ್ ಬನ್ನಿ ವಿಚಾರ ಅಂದ್ರೆ ಇಲ್ಲಿ ದಾರಿ ತಪ್ಸಿನೇ ಕರ್ಕೊಂಡು ಹೋಗಿರೋ ತರ ಇತ್ತ ದಾರಿ ಅಂತ ತಪ್ಸಾರಿ ಕರ್ಕೊಂಡ್ ಬಂದಾರ ಮಧ್ಯಪ್ರದೇಶ ರಾಜ್ಯ ರಾಜ್ಯದಾಟ್ಬೇಕು ಮಹಾರಾಷ್ಟ್ರ ಕರ್ನಾಟಕ ಆಮೇಲೆ ತಮಿಳ್ನಾಡು ಮೂರು ರಾಜ್ಯನ ಒಂದು ರಾತ್ರಿ ಒಳಗ ಬಂದದ್ದು ಅಂತ ವಿಚಾರ ಹಾಂ ರಾಮಾನುಜರು ಅಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಊರಾಗ ಕಂಚಿ ವರದರಾಜನ ಕೂಡ ಒಬ್ಬ ಮನುಷ್ಯ ಮಾತಾಡ್ತಿದ್ದ ಅಂದ್ರೆ ಕಲ್ಲಿನ ಮೂರ್ತಿನ ಗುಡಿ ಎದ್ರುಗಡೆ ಹೋಯ್ನ ವರದರಾಜ ಮನುಷ್ಯ ಕಾರ ತಾಳೆ ಅವ್ನು ಕೂಡ ಮಾತಾಡ್ತಿದ್ದ ಆವಾಜ್ ಬರ್ತಿತ್ತು ಅವನ ಜಾತಿಯಿಂದ ಕೀಳು ಜಾತಿಯವಾಗಿದ್ದ ಕೀಳ್ ಜಾತಿ ಅವನಾದ್ರು ಅವನಲ್ಲಿ ಅಂತ ಒಂದು ದೈವ ಶಕ್ತಿ ಇತ್ತು ರಾಮಾನುಜರ ಅಪ್ಪ ಏನೈತಿ ಇವರು ಬ್ರಾಹ್ಮಣರಾದ್ರು ಅವನ ಕಾರದ ಸತ್ಕಾರ ಮಾಡ್ತಿದ್ರು ದೊಡ್ಡ ದೊಡ್ಡ ಬ್ರಾಹ್ಮಣರಿಗೆ ಸಹಿತ ದೇವ್ರದ್ದು ಬೆಟ್ಟಿ ಆಗಿಲ್ಲ ದೇವ್ರ ಮಾತುಕತೆ ಆಗಿಲ್ಲ ಮತ್ತೆ ಅಂಥದ್ದು ಇವನು ಕೂಡ ಮಾತಾಡ್ತಾನಂತೇಳಿ ಕೀಳು ಜಾತಿ ಅವನಾಗಿದ್ರು ಅವನು ಸತ್ಕಾರ ಮಾಡ್ತಿದ್ರು ಅವ್ರು ರಾಮಾನುಜರು ಏನು ಮಾಡಿದ್ರು ಆ ಮನುಷ್ಯನ ಮನುಷ್ಯನತ್ರ ಇದ್ದಲ್ಲೇ ಹೋಗಿ ಮಾತಾಡಿದ್ರು ಕೇಳಿದ್ರು ಇದು ಏನಿದು ಮತ್ತೆ ಒಂದು ರಾತ್ರಿ ಒಳಗ ಅಲ್ಲಿಂದ ಇಲ್ಲಿಗೆ ಬಂದು ಹ್ಯಾಂಗಿದ್ವು ಅಂತ ಅವಾಗ ಅಲ್ಲಿ ಕಂಚಿ ದೇವಸ್ಥಾನ ಐತಲ್ಲ ಅಲ್ಲಿಗೆ ಹೋಗಿ ವಿಚಾರ ಮಾಡೋಣ ಅಂತೇಳಿ ದೇವಸ್ಥಾನಕ್ಕೆ ಅವ್ರನ್ನ ಕರ್ಕೊಂಬಂದ್ರು ಬಂದು ವರದರಾಜನ ಕೂಡ ಅವರಿಬ್ಬರು ಗಂಡ ಹೆಂಡತಿ ರೂಪದಾಗ ಬಂದದ್ದು ಏನಾಯ್ತಲ್ಲ ಯಾರೋ ಅಲ್ಲ ಒಂದು ನಾನು ನಾನು ಇನ್ನೊಂದು ಲಕ್ಷ್ಮೀನಾರಾಯಣ ಏನಿದ್ರಲ್ಲ ಅವರ ಈ ರೂಪದಿಂದ ಕರ್ಕೊಂಬಂದು ಅಲ್ಲಿ ಬಿಟ್ರು ಅಂತ ಅಲ್ಲಿ ವಾಣಿ ಅಂತ ಇದು ತಿಂಗಳ ನಡೆದಿರೋ ದಾರಿನ ಸುಲಭವಾಗಿ ಒಂದೇ ರಾತ್ರಿ ದಾಟಿಸ್ಕೊಟ್ಟಿರೋದು ಇವ್ರದೊಂದು ಪವಾಡ ಇದು ಇಲ್ಲಿ ಬಂದಾರ ಅಂತ ಕರ್ಕೊಂಡ್ ಬಂದ್ ಬಿಟ್ಟಿವಿ ಅಂತೇಳಿ ಅಲ್ಲಿ ಗುಡಿಯಾಗಿದ್ದ ಆವಾಜ್ ಬಂತು ಆತ ಮನ್ಷರ್ಗತೆ ಅವಾಗ ಅಲ್ಲಿ ಇದ್ದ ಮನುಷ್ಯ ತಿಳಿಸಿ ಹೇಳಿದ ತಿಳಿಸಿ ಹೇಳಿದ್ಮೇಲೆ ಅರ್ಥ ಆತದ ಮುಂದ್ ಕಾಲಾಂತರದಾಗ ಅವ್ರ ಏನ್ ಮಾಡಿದ್ರು ರಾಮಾನುಸರ್ಲಿ ಮನೆಯಾಗಿದ್ರುನು ಅವರು ಕಾಸಿದ್ ಏನ್ ತೀರ್ಥ ಯಾವ ಅದನ್ನೆಲ್ಲ ಮುಗಿಸ್ಕೊಂಡು ಏನೇನು ಆಗಿ ಊರಿಗೆ ಬಂದ್ರು ಊರಿಗೆ ಬಂದ್ಮ್ಯಾಗ ಇವರು ದಾರಿಯಾಗ ಯಾದವ್ ಪ್ರಕಾಶ ಏನು ವಿಚಾರ ಮಾಡಿದ್ರ ಇನ್ನ ರಾಮಾನುಜನ್ ತಂದೆ ಬಂದು ನನ್ನ ಮಗ ಇಲ್ಲ ಅಂತ ಕೇಳಿದ್ರೆ ನಾ ಏನು ಉತ್ತರ ಕೊಡ್ಬೇಕು ಅಂತ ಆಲೋಚನೆ ಮಾಡ್ಕೊತ ಬಂದ ಹಿಂಗಿದ್ದಾಗ ಅಲ್ಲಿ ಇನ್ನೊಂದು ಆಲೋಚನೆ ಏನು ಮಾಡಿದ ದಾರಿ ಈಗ ಹೇಳಿಬಿಟ್ರ ಅಂತೇಳಿ ನಿಮ್ಮ ಮಗ ಹೊರಗಡೆ ಜಂಗಲ್ನಾಗ ಹೊರಗಡೆ ಅಂತ ಹೋದಾಗ ಎಲ್ಲಿಗಿಟ್ನಾ ಯಾವುದೋ ಕಾಡು ಪ್ರಾಣಿ ತೊಗೊಂಡ್ ಹೋದಾಗ ನಾ ಅಂತೇಳಿ ಸುದ್ದಿ ಮುಟ್ಟಿಸಿದ ಮನಿಗೆ ತಲುಪಿಸಿದ್ದಾರೆ ಬೇರೆದವ್ರ ಕಡೆಯಿಂದ ಅವ್ರು ಸುದ್ದಿ ಅಲ್ಲೇ ಇದ್ದ ನೋಡಿದ ಆಮೇಲೆ ಅಲ್ಲಿ ಹೋಗಿ ಹೇಳಿದ ಹ್ಮ್ ಮೇಲೆ ಮುಂದೆ ರಾಮಾನುಜರ ಮಾತು ವೈಷ್ಣವ ಸಂಪ್ರದಾಯ ಬೇರೆ ಒಂದು ಹ್ಞೂ ಅಲ್ಲಿ ಒಬ್ರು ಮಾತ್ಮರಿದ್ರು ಅಲ್ಲೇ ಅವ್ರ ಹತ್ರ ದೀಕ್ಷಾ ತೊಗೊಂಡು ಮುಂದೆ ಅವ್ರ ಅದ್ರೊಳಗೆ ಸಿದ್ಧಿ ಪಡ್ಕೊಂಡ್ರು ಸಿದ್ಧಿ ಪಡ್ಕೊಂಡು ಹಿಂದಾಗಡೆ ಏನೈತಿ ಸಿದ್ಧ ಪುರುಷರಾದರು ನಾಮ ಜಪ ಮಾಡಿ ಓಕೆ ಅವ್ರ ನಾಮ ಜಪದಿಂದ ಸಿದ್ಧಿ ತೊಗೊಂಡ್ರು ಅದ್ರಾಗ ಕೆಲವೊಂದು ಯೋಗ ವಿಧಾನ ಬರ್ತಾವ ನಾಮ ಜಪನ ಬರುತ್ತೆ ಅದು ಇದು ಎಲ್ಲ ಕೂಡಿ ಐತಿ ಅದ್ರಾಗ ಅಲ್ಲಿಂದ ಏನೈತಿ ಅವರು ಮುಂದ ಸ್ವಲ್ಪ ಕಾಲಾಂತರದಾಗ ಅವ್ರ ಹೆಸರನ್ನು ದೊಡ್ಡದ ಆತ ಇದ ಯಾದವ್ ಪ್ರಕಾಶ್ ಗುರು ಆಗಿದ್ನಲ್ಲ ಇವನ ಹೊಳೆ ಮಾತ್ರ ರಾಮಾನುಜ ಶಿಷ್ಯ ಆದ ಗುರುನೇ ಶಿಷ್ಯ ಆದ್ರೆ ಇಲ್ಲಿ ಗುರುನ ಅಲ್ಲಿ ಶಿಷ್ಯ ಆದ ಮತ್ತೆ ಹದಿನೈದು ಹೆಚ್ಚು ಇರ್ತಾರೆ ಮತ್ತೆ ಸಣ್ಣವ್ರು ಏನೋ ದೊಡ್ಡವರು ಇರ್ತಾರಲ್ಲ ಹೌದು ದೊಡ್ಡವ್ರಿಲ್ಲ ಸಣ್ಣವ್ರಲ್ಲಿ ಏಜ್ ಮೇಲೆ ಇದಿಲ್ಲ ಏಜ್ ಲಿಮಿಟ್ ಇಲ್ಲಿ ಅದಕ್ಕೆ ಜ್ಞಾನದ ಮೇಲೆ ಅದು ಏಜ್ ಲಿಮಿಟ್ ಹೊರ ಜಗತ್ತಿಗೆ ಅದ ಓಕೆ ವಯಸ್ಸು ಹೆಚ್ಚಾಗೈತಿ ಅಂದ್ರೆ ದೊಡ್ಡವರು ದೊಡ್ಡವ್ರು ವಯಸ್ಸು ಕಡಿಮೆ ಐತಪ್ಪ ಅಂತಂದ್ರೆ ಅವ್ರು ಸಣ್ಣವ್ರು ಅವ್ರಿಗೆ ಹೊರ ಈ ಆಧ್ಯಾತ್ಮ ಜಗತ್ತಿಗೆ ಅದ್ರ ಸಂಬಂಧ ಇಲ್ಲ ಯಾವ ಜ್ಞಾನ ಇರ್ತ ಅವನ ದೊಡ್ಡವ ಇಲ್ಲಿ ಮತ್ತೆ ಹಿಂಗಾಗಿ ರಾಮನಾಜರ ವಯಸ್ಸಿನ ಸಣ್ಣವ್ರ ಇದ್ರು ಯಾದವ್ ಪ್ರಕಾಶ್ ಮುದುಕ ಮುದುಕ ಅವ್ರ ಶಿಷ್ಯ ಅದ ಇಲ್ಲಿ ಹಂಗಿಲ್ಲದೆಲ್ಲ ಓಕೆ ಅದು ವರ್ಜಾಗತ್ತಿಗೆ ಸಂಬಂಧ ಬಿಡುತ್ತ ಅದು ಆಗಿಂದ ಮುಂದೆ ರಾಮಾನುಜರು ಅಲ್ಲಿ ಇದ್ದಾಗ ಚೋಳ ರಾಜ ಕುಲೋತ್ಂಗ ಚೋಳ ಅಂತ ಬರ್ತಾನ ಅವನು ಶಿವನ ಬಿಟ್ಟು ಇನ್ಯಾರನ್ನೂ ಪೂಜೆ ಮಾಡ್ತಾರಲ್ಲ ಪೂರ್ತಿ ಕಟ್ಟ ಶಿವಭಕ್ತ ಅವನು ಹಂಗಿದ್ದಾಗ ತಂದು ಶೈವರ್ನ ಪ್ರಚಾರ ಮಾಡಾಕ ಮಂದಿರ ಬಿಟ್ಟಿದ್ದ ಅವನು ಅದನ್ನ ಪ್ರಚಾರ ಮಾಡ್ತಿದ್ದ ಆ ಟೈಮ್ನ ರಾಮಾನುಜರದ ವೈಷ್ಣವ ಸಿದ್ಧ ಅಂತ ಅವನ ಹಿಡಿಸ್ಲಿಲ್ಲ ಕೆಡಿಸ್ಲಾರ್ದಾಗ ಆಗತ್ಲೇನ ಇವ್ರನ್ನ ಕಾಲಿಸ್ಬೇಕಂತ ವಿಚಾರ ಮಾಡಿದೆ ಅವ್ರ ಹ್ಞೂ ಗೊತ್ತಾಗಿ ತಮಿಳುನಾಡು ಬಿಟ್ಟು ಕೊಟ್ಟು ಕರ್ನಾಟಕಕ್ಕೆ ಬಂದ್ರು ಅವಾಗ ಹ್ಮ್ ಕರ್ನಾಟಕಕ್ಕೆ ಬಿಟ್ಟು ಬಂದ್ರು ಬಿಟ್ಟು ಬಂದು ಏನೈತೆ ಶಿಷ್ಯಾರ್ನ್ ನಾವೆಲ್ಲ ನಿಮ್ಮ ರಕ್ಷಣೆ ಮಾಡ್ತೀವಿ ಬರ್ರಿ ಅಂತ ಇಲ್ಲ ಅವ ಚೋಳರಾಜ ಸಹಾಯ ಅನ್ಕನ ಆತ ಕಡೆ ಬರೋದ ಬೇಡ ಅವನು ಇವ್ರಿಗೆ ಚಿತ್ರ ನಿಮಿಷ ಕೊಟ್ಟದ್ ಕರ್ಮಕ್ಕ ಅವನು ಕುದಿಯಾಗ ಚೋಳರಾಜ ಹ್ಞೂ ಅವ್ರು ಯಾವ್ದಾ ಧರ್ಮದವ್ರಲ್ಲಿ ಯಾವ್ದ ಜಾತಿಯವ್ರಲ್ಲಿ ಎತ್ತರ ಮಟ್ಟಕ್ಕೆ ಏರಿದಂಥ ಸಿದ್ಧ ಪುರುಷರಿಗೆ ನಿಂದೆ ಮಾಡಿದ್ರ ಅಪಮಾನ ಮಾಡಿದ್ರ ಅದ್ರ ಕಾರಣ ಯಾರಾಗಿದ್ರು ಬಿಡೋಂಗಿಲ್ಲ ತಲುಪುತ್ತೆ ಅವ್ರಿಗೆ ಅದನ್ನು ಅನುಭವಿಸ್ರು ಮತ್ತೆ ಇವಾಗ ಏನೈತಿ ಅಷ್ಟು ಎತ್ತರ ಮಟ್ಟದೊಳಗೆ ಇದ್ದಿದ್ದಿಲ್ಲ ಬಹಳ ಸ್ವಲ್ಪ ಶಿವನ ಭಕ್ತಿ ಮಾಡ್ತಿದ್ದ ಮತ್ತೆ ರಾಜ ಇದ್ದ ಅವರು ಅಧ್ಯಾತ್ಮದೊಳಗೆ ಎತ್ತರ ಮಟ್ಟಕ್ಕೆ ಏರಿದವರು ಅವ್ರನ್ನ ತೊಂದರೆ ಪಡಿಸಿದಾಗ ಈ ಈ ರೋಗ ಬಂದು ಒಳಗೆ ಬಿದ್ದು ಸತ್ವಾದವ ಈಚೆ ಕಡೆ ಏನೈತಿ ಇವರು ಮುಂದ ವಯಸ್ಸ ವಿಷ್ಣುವರ್ಧನ್ ಅಲ್ಲಿ ಆಳ್ವಿಕೆ ಮಾಡ್ತಿದ್ದ ಎಲ್ಲೇ ಕರ್ನಾಟಕ ಪ್ರಾಂತ್ಯನ ಆ ಟೈಮ್ನಾಗ ಅಲ್ಲಿಗೆ ಬಂದಾಗ ಅವನ ಮಗಳಿಗೆ ಅದು ಯಾವ್ದು ಪಿಸಾಚಿ ಬಾದೇನ ಬಂದ್ ಒಂದ್ ಟೈಪ್ ರೋಗ ಟೈಪ್ ಆಗಿತ್ತು ತೊಂದರೆ ಮಾಡಕತಿತ್ತು ಅದನ್ನ ಎಷ್ಟೋ ಪ್ರಯತ್ನ ಮಾಡಿದ್ರೆ ಯಾರಿಗೂ ಬಿಡಿಸೋದಾಗಿದ್ದಿಲ್ಲ ಬಿಡಿಸೋದಾಗಿದ್ದಿಲ್ಲ ಅದು ಆರಾಮ ಆಗಿದ್ದಲ್ಲ ಅವನು ಅವನ ಹೆಸರು ಮುಂಚೆ ವಿಷ್ಣುವರ್ಧನ್ ಅಂತ ಇದಿಲ್ಲ ಬಿಟ್ಟಿದ್ದೇವ ಅಂತಿತ್ತು ಅವನು ಜೈನ್ ಧರ್ಮ ಆಚರಣೆ ಮಾಡ್ತಿದ್ದ ಅಷ್ಟು ಜೈನ್ರ ಎಲ್ಲ ಅಲ್ಲಿ ಓಕೆ ಆದ್ರೆ ಹಾಸನ ಜಿಲ್ಲೆ ಆ ಕಡೆ ಈ ಕಡೆವರ್ ಜೈನ್ ಹತ್ತದ ಹ್ಮ್ ಹಿಂಗಿದ್ದಾಗ ಇವ್ರ ಏನ್ ರಾಮಾನುಜರ ಅಲ್ಲಿಗೆ ಬಂದಾಗ ಹೋಗಿ ಹಿಂಗೇಳ ನನ್ನ ಮಗಳಿಗೆ ಹಿಂಗೈತಿ ಏನ್ ಮಾಡ್ಬೇಕಂತ ನಾ ಇದನ್ ಸರಿ ಮಾಡ್ತೀನಿ ಆದ್ರೆ ನೀನು ಆ ಧರ್ಮ ಬಿಟ್ಟು ನೀವು ವೈಷ್ಣವ ಧರ್ಮಕ್ಕೆ ಬರ್ಬೇಕು ನೀ ಅದಕ್ಕೆ ಬರಕ್ಕೆ ಒಪ್ಕೊಂಡ್ರೆ ನಾ ಅದನ್ನ ಸರಿ ಮಾಡ್ತೇನೆ ಆಗ್ಲಿ ಹಂಗಾರ ನಾನು ಅದನ್ನ ಬಿಟ್ಟು ಇದಕ್ಕೆ ಬರ್ತೀನಿ ಇದನ್ನ ಮೊದಲ ನಾಟಕ್ ಮಾಡಿದ ಅವರು ತಮ್ಮಲ್ಲಿ ಶಕ್ತಿ ಇದ್ದು ಶಕ್ತಿಗಳನ್ನು ಉಪಯೋಗ ಮಾಡಿ ಅದು ಹಿಡ್ದಂಥ ಒಂದು ಪ್ರೇತ ಬಾಧೆನ ನಿವಾರಣೆ ಮಾಡಿ ಆ ರೋಗ ಎಲ್ಲ ಗುಣಪಡಿಸಿದ್ರು ಅದನ್ನ ನೋಡಿದ್ನಲ್ಲ ಕಣ್ಣಿಲ್ಲೆ ಅವಾಗ ನಾ ಜೈನ್ ಧರ್ಮ ಬಿಟ್ಟು ವೈಷ್ಣವ ಧರ್ಮಕ್ಕೆ ಬಂದ ನಾನು ಒಬ್ಬನ ಬರಲಿಲ್ಲ ರಾಜ್ಯ ತುಂಬಾ ಡಂಗರ ಬಡಿಸಿದ ಯಾರು ಬರ್ರಿ ಯಾರ್ಯಾರು ಏನ ಬೇಕಾದ್ರೂ ಇದನ್ ಮತ್ತು ಮತ್ತೆ ಆಚರಣೆ ಮಾಡೋರಾದ್ರಿ ಎಲ್ಲಾರು ಬರಬಹುದಂತ ಮತ್ತೆ ಅವರು ವಿಷ್ಣುವರ್ಧನ್ ಮಗಳಿಗೆ ಇದು ಅವ್ರು ಬಿಟ್ಟಿದ್ದೇವನ ಮಗಳಿಗೆ ಪಿಸಾಚಿ ಬಾಧೆ ಹಿಡ್ದು ತಿಂಗಳ ಗಟ್ಟಲೆ ವರ್ಷಾನ್ಗಟ್ಲೆ ಹಾಸಿ ಇಡ್ದು ಎಲ್ಲರಿಗೂ ಗೊತ್ತಿತ್ತು ಮತ್ತೆ ಅದನ್ನು ರಾಮಾನುಜರ ನಿವಾರಣೆ ಇವ್ರು ಇವರು ಗುರುಗಳು ಅಂತೇಳಿ ಅದರ ಪ್ರಭಾವಕ್ಕೊಳಗಾಗಿ ಎಲ್ಲರೂ ವೈಷ್ಣವರಾದರು ಮತ್ತೆ ರಾಜಾಜ್ಞೆ ಏನಿತ್ತಂದ್ರೆ ವೈಷ್ಣವ ಧರ್ಮಕ್ಕೆ ಯಾರು ಬರ್ತೀರೋ ಅವರು ಕೆಲವು ವಿಶೇಷ ವಿನಾಯಿತಿ ಕೊಡ್ತೀನಿ ಅಂತ ಹೇಳಿದ ವಿನಾಯಿತಿನೂ ಕೊಟ್ಟ ಓಕೆ ಕೆಲವು ಮಂದಿ ಅವನು ಬಿಟ್ಟು ಇದಕ್ಕೆ ಬಂದರು ಮತ್ತು ಅವನು ಎಲ್ಲರೂ ಈ ಟೈಪ್ ಅದಕ್ಕೆ ಧರ್ಮ ಬದ್ಲಿವೆ ಬದಲಾವಣೆಯಾಗಿ ಬಂದರು ಹಿಂಗಾಗಿ ಅವನ ಹೆಸರು ಬದಲಿಯಾಗಿ ಮುಂದೆ ವಿಷ್ಣುವರ್ಧನ್ ಅಂತ ಅಂತ ರಾಮಾನುಜರ ಅಲ್ಲೇ ದೇವಸ್ಥಾನ ಕಟ್ಟಿಸಿದ್ರು ಶ್ರೀರಂಗಮ್ಮ ಅಂತ ಬರುತ್ತಲ್ಲ ಅಲ್ಲೇ ಅದರ ಆಸ್ಪಾಸಿನಾಗ ನಾ ಇದ್ರು ಅವರು ದೇವಸ್ಥಾನ ಕಟ್ಟಿಸಿದ್ರು ಮುಂದ ಕುಲ ಚೋಳ ಸತ್ತ ನಂತರ ತಮಿಳ್ನಾಡಿಗೆ ವಾಪಸ್ ಹೋದ್ರು ವಾಪಸ್ ಹೋದ್ರು ಆ ರಾಮಾನುಜರಿಂದ ಒಂದು ಸಂಪ್ರದಾಯ ಬಿಡ್ತೀವಿ ರಾಮಾನುಜ ಸಂಪ್ರದಾಯ ಅಂತೇಳಿ ಅದ್ರಾಗ ನಾವು ಒಂದು ರಾಮಾನಂದ ಸಂಪ್ರದಾಯ ಅಂತ ಮತ್ತೊಂದು ಬಂತು ಎರಡು ಮೂರು ಸಂಪ್ರದಾಯ ಹುಟ್ಟಿಕೊಂಡ್ ಅದ್ರಾಗ ನಾವು ಉತ್ತರ ಭಾರತದ ಕಡೆ ಹೆಚ್ಚದವ್ ಅವ್ರದ್ದು ವಿಶಿಷ್ಟ ಅದ್ವೈತ ಸಿದ್ಧ ಅಂತನ ಬೋಧನೆ ಮಾಡ್ಕೊಂಡು ಅವರು ಅವ್ರು ಆದ್ರೆ ಇವ್ರು ಹೆಚ್ಚು ಅವ್ರು ಕಡಿಮೆ ಅದನ್ನ ಎಳೆ ಇಲ್ಲ ಅವರು ಎಲ್ಲರೂ ಸರಿ ಸಾಮಾನ್ರು ಎಲ್ಲರೂ ಭಗವಂತನ ಮಕ್ಕಳು ಅಂತ ಹೇಳೋರು ಇದು ರಾಮಾನುಜರಿಗೆ ಸಂಬಂಧಪಟ್ಟದ್ದು ಇಷ್ಟ ಮಾಹಿತಿ ಅದು ಸೂಪರ್ ಇದು ಒಳ್ಳೆ ವಿಚಾರ ತಿಳಿಸಿದ್ರಿ ನೆಕ್ಸ್ಟ್ ಬೇರೆ ವಿಚಾರ ತಗೊಂಡು